ಎಲ್ಲರಿಗೂ ನಮಸ್ಕಾರ ರೀ. ಹ್ಯಾಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ mirchimandakki ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡೋದಂತೂ ನೆನಪಾರ್ಲೇಬೇಡ್ರಪ್ಪ. ಅಲ್ರಿಯಪ್ಪ, ಈಗರೆ ಬ್ಯಾಸ್ಗಿ ಜಸ್ಟ್ ಎಂಟ್ರಿ ಕೊಟ್ಟದ, ಅಷ್ಟ್ರಾಗೆ ನೀರಿನ ಸಮಸ್ಯೆ. ಅದ್ರಾಗೂ ಬೆಂಗಳೂರಂಥ ಊರಾಗ celebrity ಗಳೇ ಹೆಚ್ಚಿರುವಂಥ ಏರಿಯಾದಾಗ ನೀರಿನ ಸಮಸ್ಯೆ ಆಗ್ಲಿಕತ್ತದ. ಬ್ಯಾರೆ ಎಲ್ಲೋ ದೂರದ ಸುದ್ದಿ ಹೇಳಾಕತ್ತಿಲ್ರಪ್ಪ, ನಮ್ಮ ಮನೆಗೆ ನೀರು ಬರ್ಲಾರ್ದಕ್ಕೆ ಹನ್ನೆರಡು ನೂರು ರೂಪಾಯಿ ಕೊಟ್ಟು ನೀರಿನ ಟ್ಯಾಂಕರ್ ತರಿಸ್ಕೊಂಡಿವಿ. ಈ ಪರಿ ಸಮಸ್ಯೆ ಅಲ್ರಿ siddaramaiah ನವ್ರೆ. ಏನೋ ಒಂದು ಸ್ವಲ್ಪ ಸಿಟ್ಟಿನ್ಯಾಗ ಬೈತೀನಿ, ಹೊಟ್ಟೆ ಹಾಕೋರು ನೀವು ಅದೇ ಸಿಟ್ಟಿಗೆ ಹಿಂಗೆ ನೀರು ಬಿಡ್ಲಿಲ್ಲ ಅಂದ್ರೆ ಹೆಂಗೆ ನೀವು? ಅಲ್ಲ, ಅದೇ tamilnadu ಇಗಾದ್ರೆ ಎಷ್ಟು ಹಿಗ್ಲೆ ನೀರು ಬಿಡ್ಕೋತ ಹೋತಿರಿ. ಮೊದಲು kaveri ನಮ್ಮದು, ನಮಗೆ ನೀರು ಬಿಡ್ರಿ. ಭಾಳಷ್ಟು ಏರಿಯಾದಾಗ ಈಗ ಐದು ದಿನಕ್ಕೊಮ್ಮೆ kaveri ನೀರು ಬರ್ಲಿಕ್ಕತ್ತವಂತ. ಹಿಂಗೆ ಆದ್ರೆ ಇನ್ನು ಬ್ಯಾಸ್ಗಿ ಪೂರಾ ಕಳಿಯೋದು ಹೆಂಗೆ ಹೇಳ್ರಿ? ಬೆಂಗಳೂರು ಮಂದಿ ಎಲ್ಲ ಎಚ್ಚೆತ್ಕೊಳ್ರಿಯಪ್ಪ. ಯಾಕೋ ನನಗನ್ಸ್ಲಿಕತ್ತದ. ಅಲ್ಲ, ನಮ್ಮ ಏರಿಯಾದಾಗ ನಿಮ್ಮವ್ರಿಗೆ ಗೆಲ್ಸಿಲ್ಲ ಅಂತ ಈ ಸಿಟ್ಟ, ಅಥವಾ ನನ್ನ ಮ್ಯಾಲ ಈ ಸಿಟ್ಟ. ಆಯ್ತು ಬಿಡ್ರಪ್ಪ, ಇನ್ನು ಮ್ಯಾಲ ಸ್ವಲ್ಪ ಬೈಯೋದು ಕಡಿಮೆ ಮಾಡ್ಕೋತೀನಿ. ನೀವು ನಾಳೆಯಿಂದ ನೀರು ಕಳಿಸ್ತೀರಿಲ್ಲ ನಮಗೆ? ಬೆಂಗಳೂರು ಮಂದಿ ಎಲ್ಲರೂ ಮತ್ತು ನಿಮಗೆ ಬೆನ್ನು ಹತ್ತಿ ಬಿಡ್ತಾರೇನ? ಮೊದಲು kaveri ನಮಗೆ ಬಿಡ್ರಿ, ನಮಗೆ ಬೇಕು ನೀರ. ಹಾಂ, ನೀರಿನ ಬರ ಓಕೆ, ಆದ್ರೆ ಮಿರ್ಚಿದಾಗ ನಗುವಿನ ಬರ ಯಾಕಂತ ಕೇಳಲಿಕತ್ತೀರೇನು ನೀವೆಲ್ಲ? ಏ ಹಾಗೆಲ್ಲ ಏನು ಬ್ಯಾಡ್ರಪ್ಪ. ಅಣ್ಣವ್ರು ಹೇಳ್ಯಾರಲ್ಲ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ ಅಂತ ಹೇಳಿ. ಅದಕ್ಕೆ ನಿಮ್ಮ ಸಲುವಾಗಿ ಇವತ್ತು ಈ rahulgandhi ಅರ್ಚಾಟದ ಒಂದು ವಿಡಿಯೋ ತೋರಿಸ್ಬಿಡ್ತೀನಿ, ನೋಡ್ರಿ ನೀವು.
तो क्या कर रहे हो आप लोग? मुझे समझ नहीं आ रहा। आप सो गए हो और चौबीस घंटा जय श्री राम, जय श्री राम, जय श्री राम। इनको इनको बस या थाली बजानी है या मोबाइल फोन दिखाना है, घंटा बजाना है, ताली बजानी है और भूखा मरना है।
rahulgandhiಗೆ bhathjodoyatraದಾಗ ಯಾರೋ ಸರಿಯಾಗಿ ಮಿರ್ಚಿ ತಿನ್ನಿಸ್ಬಿಟ್ಟಾರ. jaishreeram ಅಂತ ಮಂದಿ ಜೈಕಾರ ಹಾಕ್ಲಿಕತ್ತಿದ್ರ rahulgandhiಗೆ ಮೈಯೆಲ್ಲ ಉರಿ ಅಂತ. ನೋಡ್ರಿ ನೋಡ್ರಿ ಹೆಂಗೆ ಮೈ ಉರ್ಕೊಳಿಕತ್ತಾರ ನೋಡ್ರಿ. ವೀಕ್ಷಕರೇ, ನೀವೆಲ್ಲ ಇದನ್ನು ನೋಡಿ ನಕ್ಕು ಸುಮ್ಮನಾಗಬೇಡ್ರಿ. ಈ ವಿಡಿಯೋ ಚಲೋ ನೆನಪಿನಾಗ ಇಟ್ಕೊಂಡಿರ್ರಿ. ಶ್ರೀರಾಮ ದ್ವೇಷಿಗೆ ಈ ಸಲ ಎಲೆಕ್ಷನ್ ಮುಗಿದ ಮ್ಯಾಲ vatican ಸಿಟಿಗೆ ಕಳಿಸೋದನ್ನ ಮಾತ್ರ ಮರಿಬ್ಯಾಡ್ರಿ. ಇನ್ನು ಈಗೀಗ ramamandirದಾಗ ಮುಸಲ್ಮಾನ ಬಾಂಧವರು ಬಂದು ದರ್ಶನ ಪಡ್ಕೊಂಡು ಹೋದಾಗ ಭಾರತದ ತುಂಬ ಭಾರಿ ಸುದ್ದಿ ಆಯ್ತು ನೋಡ್ರಿ. ಅಷ್ಟೊತ್ತಿಗೆ ಮದ್ರಾಸಿನ madhurai court ಈ ಹಿಂದೂ ಗುಡಿಗಳಿಗೆ ಬ್ಯಾರೆ ಧರ್ಮದವರು ಪ್ರವೇಶ ಮಾಡ್ಲಿಕ್ಕೆ ಅವಕಾಶ ನೀಡ್ಬೇಕಂತ ಏನಿಲ್ಲ, ಅವರನ್ನ ಗರುಡಗಂಬದ ತನಕ ಅಷ್ಟೇ ಬರ್ಲಿಕ್ಕೆ ಬಿಡಬೇಕು. ಒಂದು ವೇಳೆ ಒಳಗವರು ಬರಬೇಕು ಅಂದ್ರೆ ಅವರು ಈ ಹಿಂದೂಗಳು ಮತ್ತು ಗುಡಿಗಳದ್ರಾಗ ಏನು ನೀತಿ ನಿಯಮಗಳು ಇರ್ತಾವಲ್ಲ ಅದ್ರ ಪ್ರಕಾರ ನಡ್ಕೋಬೇಕು ಅಂತ ತೀರ್ಪು ಕೊಡ್ತಾರಪ್ಪ. ಇವೆರಡೂ ವಿಚಾರದ ಬಗ್ಗೆ ಟಿ ವಿ ವಿಕ್ರಮದಾಗ ಕಾರ್ಯಕ್ರಮನೂ ಮಾಡಿದ್ವಿ, ನೀವೆಲ್ಲ ನೋಡಿದ್ರಿ. madhurai court ಆದೇಶ ಬಂದಾಗ ಸೆಕ್ಯುಲರ್ಗಳು ಹೆಂಗೆ ಬಾಯ್ ಬಾಡ್ಕೊಳಿಕತ್ತಿದ್ರು.
ಬ್ಯಾರೆ ಧರ್ಮದವ್ರು ಬಂದ್ರೆ ಏನ್ ತಪ್ಪ, ರಾಮ ಮಂದಿರಕ್ಕೆ ಯಾಕೆ ಮುಸಲ್ಮಾನರು ಬರಬಾರ್ದು, ಹಂಗ ಹಿಂಗ ಅಂತ ಏನೇನೋ ತಗದೆ ತೆಗೆದ್ರು. ಹಲೋ, ಈ ವಿಡಿಯೋ ನೋಡ್ಕೊಂಡು ಬರ್ರಿ ಮೊದಲು, ಯಾಕಂತ ಗೊತ್ತಾಗ್ತದ ನಿಮಗೆ. ನೋಡ್ರಿ, ಬಂಗಾಳದಿಂದ ಬಂದಿರೋ ಮುಸಲ್ಮಾನಿವ ಶೇಖ್ ಅಬು ಹಮೀಜ್ ಅಂತ ಹೆಸರು, ವ್ಯಾಪಾರಿ ಅಂತ ನೋಡ್ರಿ. ಇವ tirupati ಗುಡಿ ಆವರಣದಾಗ ಕುಂತ್ಕೊಂಡು ಪಟ್ಟಾಗಿ namaz ಮಾಡ್ಲಿಕತ್ತಾನ. ಗುಡಿದ ಕ್ಯಾಂಪಸ್ನ್ಯಾಗ ಬಂದು namaz ಮಾಡೋ ಬುದ್ಧಿ ಯಾಕೆ ಇವ್ರಿಗೆ ಅಂತೀನಿ? ತಿರುಪತಿದಾಗೇನು ಬ್ಯಾರೆ ಎಲ್ಲೂ ಜಾಗನೇ ಸಿಕ್ಕಿರ್ಲಿಲ್ಲ ಇವರಿಗೆ. ಕೇಳಿದ್ರ ನಂಗೆ ಗೊತ್ತಿರ್ಲಿಲ್ರಪ್ಪ ಇಲ್ಲಿ namaz ಮಾಡಬಾರ್ದು ಅಂತೆಲ್ಲ ಕತಿ ಕಟ್ತಾನ. ಹಂಗಾದ್ರ ಗುಡಿಗೆ ಬಂದು namaz ಮಾಡಬಾರ್ದು ಅಂತ ಬೋರ್ಡ್ ಹಾಕೋ ಪರಿಸ್ಥಿತಿ ಬಂತ ನಮ್ಮ ಹಿಂದೂ ಗುಡಿಗಳದ್ರಾಗ? ಅಲ್ಲ, ಮಸೀದಿಗೆ ಹೋಗಿ ಗಣಪತಿ ಫೋಟೋ ಇಟ್ಟು ಗಂಟೆ ಒಡೆದು ಪೂಜೆ ಮಾಡಿದ್ರ ಈ ಬಾಂಧವರು ಒಪ್ಕೋತಾರೇನ್ರಿ? ಅಥವಾ ಮಸೀದಿ ಒಳಗ ಹಿಂದೂಗಳು ಸತ್ಯನಾರಾಯಣ ಕತಿ ಮಾಡ್ಲಿಕ್ಕೆ ಬಿಡ್ತಾರ? ಥೋ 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 ಥೋ, ಹಿಂದೂಗಳು ಹಿಂಗೆಲ್ಲ ಯೋಚನೆನೂ ಮಾಡಲ್ಲ ಬಿಡ್ರಿ, ಯಾವ ಮಾತು ಬ್ಯಾರೆ. ಇದಕ್ಕೇರಪ್ಪ madhurai ಕೋರ್ಟ್ ಹೇಳಿರೋದು, ಅನ್ಯ ಧರ್ಮದವರನ್ನ ಹಿಂದೂ ದೇವಸ್ಥಾನಗಳಿಗೆ ಸೇರಿಸ್ಬೇಕು ಅಂತೇನಿಲ್ಲ, ಅವ್ರನ್ನ ಆವರಣದಿಂದ ದೂರಿಡೋ ಹಕ್ಕು ದೇವಸ್ಥಾನದ ಮಂಡಳಿಗೆ ಇರ್ತೈತಿ, ಡ್ರೆಸ್ ಕೋಡ್ ಮತ್ತು ನಿಯಮಗಳನ್ನು ವಿಧಿಸುವ ಅಧಿಕಾರ ಎಲ್ಲ ಇರ್ತೈತಿ ಅಂತ ಹೇಳಿದ್ದು. ಇದು ನಿನ್ನೆ ಮೊನ್ನೆ ತಿರುಪತಿದಾಗ ನಡೆದಿರೋ ಘಟನೆ ಅಲ್ರಿ, ಮತ್ತು ಹಳೀದಿದು. ಆದ್ರ ಅವತ್ತು ತಿರುಪತಿದಾಗ ಆಗಿದ್ದು ನಾಳೆ ರಾಮ ಮಂದಿರದಾಗ ಆಗಲ್ಲಂತ ಏನು ಗ್ಯಾರಂಟಿ? ಇವತ್ತು namaz ಮಾಡ್ತಾರ, ನಾಳೆ ಈ ಜಾಗ ನಮ್ಮದು ಅಂತಲೇ ಕೇಳ್ತಾರ. ಇದೆಲ್ಲ ಬೇಕೇನ್ರಿ ಕಿರಿಕಿರಿ? ಇನ್ನು ಮೊನ್ನೆ ಭಾರತ ಮತ್ತು ಇಂಗ್ಲೆಂಡ್ ನಡುವೆ ಮೂರನೇ ಟೆಸ್ಟ್ ಮ್ಯಾಚ್ ಚಾಲು ಆಗ್ಯದ. ಈ ಮ್ಯಾಚ್ನಾಗ ಎರಡು ಹೊಸ ಪ್ಲೇಯರ್ಗಳು ಎಂಟ್ರಿ ಕೊಟ್ಟಾರಪ್ಪ. ಒಬ್ಬನ ಹೆಸರು ಧ್ರುವ್ ಜುರೇಲ್, ಇನ್ನೊಬ್ಬರ ಹೆಸರು ಸರ್ಫರಾಜ್. ಇಬ್ರು ಭಾರಿ ಪ್ರತಿಭಾವಂತ ಆಟಗಾರರು ಬಿಡ್ರಿ. ಆದ್ರ ನಮ್ಮ ಸೆಕ್ಯುಲರ್ ಮೀಡಿಯಾಗಳು ಅದಾವಲ್ಲ, ಸೋಷಿಯಲ್ ಮೀಡಿಯಾದ ಸೆಕ್ಯುಲರ್ಗಳು ಸರ್ಫರಾಜ್ನನ್ನ ಯಾವ ರೇಂಜಿಗೆ ಮೆರೆಸ್ಲಿಕತ್ತಾರಂದ್ರ, ಈ ದೇಶದಾಗ ಎಷ್ಟೊಂದು ಮಂದಿ ಮೊದಲನೇ ಮ್ಯಾಚ್ನಾಗೆ ಸೆಂಚುರಿ, ಡಬಲ್ ಸೆಂಚುರಿ ಎಲ್ಲ ಹೊಡೆದಾರ. ಆದ್ರ ಸರ್ಫರಾಜ ಅರವತ್ತೆರಡು ರನ್ ಹೊಡೆದಿದ್ದನ್ನ ಯಾವುದೋ ವರ್ಲ್ಡ್ ರೆಕಾರ್ಡ್ ರೇಂಜಿಗೆ ಬಿಂಬಿಸ್ಲಿಕತ್ತವ್ರಪ್ಪ. ಅವನ ರನ್ಔಟ್ ಆಗಿದ್ದು ಈ ಅಲ್ಪಸಂಖ್ಯಾತನಿಗೆ ಆಗಿರೋ ಅನ್ಯಾಯದ ಥರ ತೋರ್ಸ್ಕೊಂತ ಮಾತಾಡ್ಲಿಕತ್ತಾವ. ಅವ ಅವರಪ್ಪ ಅವ್ರ ಅವ್ವನ ಬಳಿ ಹೋಗಿ ಆಶೀರ್ವಾದ ತಗೊಂಡಿದ್ದು, ಕಣ್ಣೀರು ಹಾಕಿದ್ದು ಎಲ್ಲ ಇವ್ರಿಗೆ ಭಾರಿ ಮಹಾನ್ ಸುದ್ದಿ.
ಆದ್ರ ಮೀಡಿಯಾಗಳಿಗೆ ಧ್ರುವ್ ಜುರೇಲ್ ಬಗ್ಗೆ ಮಾತಾಡ್ಲಿಕ್ಕೆ ಟೈಮೇ ಇಲ್ಲ. ಧ್ರುವ್ ಜುರೇಲ್ ಅವರ ಅಪ್ಪ ದೇಶದ ಹೆಮ್ಮೆಯ ಯೋಧ ಅನ್ನೋದು ಇವ್ರ ಕಣ್ಣಿಗೆ ಬೀಳಿಲ್ಲ. ಧ್ರುವ್ ಜುರೇಲನ್ನು ಕ್ರಿಕೆಟ್ ಕನಸನ್ನ ನನಸು ಮಾಡ್ಲಿಕ್ಕೆ ಅವರವ್ವ ತಮ್ಮ ಎಲ್ಲ ಒಡವೆ ಮಾರಿದ್ರು ಅನ್ನೋ ಸುದ್ದಿ ಇವ್ರು ಯಾರಿಗೂ ಬೇಕೇ ಆಗಿಲ್ಲ ನೋಡ್ರಿ. ಧ್ರುವ್ ಜುರೇಲ್ ಅವರ ತಂದೆ ಹೆಸರ ನೇಮ್ ಸಿಂಗ್ ಅಂತ. ಕಾರ್ಗಿಲ್ ಯುದ್ಧದಾಗ್ಲೂ ಭಾಗವಹಿಸಿದ್ದ ಹೆಮ್ಮೆಯ ಯೋಧ ಇವರು ನೋಡ್ರಿ. ಭಾರತೀಯ ಸೇನೆದಾಗ ಹವಾಲ್ದಾರಾಗಿನೂ ಕೆಲಸ ಮಾಡಿದವರು. ನೀವು ಸರ್ಫರಾಜ್ ಅವರನ್ನ ಎತ್ತಾಡಿಸ್ರಪ್ಪ, ಮರೆಸ್ರಿ, ಅವ್ರ ಪ್ರತಿಭೆಗೆ ಬೆಲೆ ಕೊಡ್ರಿ, ಅವ್ರ ದೇಶದ ಸಲುವಾಗಿ ಚಂದ ಆಡ್ಲಿ, ಆಡಿದ್ರ ನಮಗೂ ಖುಷಿನೇ, ನೀವೂ ಖುಷಿ ಪಡ್ರಿ. ಆದ್ರ ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಯಾಕೆ ಹೇಳ್ರಿ? ಧ್ರುವ್ ಜುರೇಲ್ನು ನಿನ್ನೆ ಅಷ್ಟೇ ಚಂದ ಆಡ್ಯಾನ, ವಿಕೆಟ್ ಹಿಂದೆ ನಿಂತ್ಕೊಂಡು ಭರ್ಜರಿ ಕೀಪಿಂಗ್ನು ಮಾಡ್ಯಾನ. ಅವನ ಬಗ್ಗೆ ಯಾಕೆ ಮಾತಾಡಲ್ಲ ಅಂತೀನಿ, ಅವನ ಫ್ಯಾಮ್ಲಿ ಬಗ್ಗೆ ಯಾಕೆ ಮಾತಾಡಲ್ಲ ನೋಡ್ರಪ್ಪ. ಇಂಥ ಮೀಡಿಯಾಗಳು ಇರಬಾರ್ದಂತೀನಿ ನಾ ರೇ. ಏನಂತೀರಿ ನೀವು? ಕಮೆಂಟ್ ಮಾಡಿ ತಿಳಿಸ್ರಲ್ಲ. ಇವತ್ತಿಗಿಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವು ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು mirchimandakki ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.